ಐಡಿಯಾ ವಿಡಿಯೋ ಅಂಗನವಾಡಿ ಮಕ್ಕಳ ತಾಯಂದಿರಿಗೆ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ಕೊಟ್ಟಿರುವ ಅಕ್ಷರಗಳಲ್ಲಿ ಆ ಅಕ್ಷರವನ್ನು ಗುರುತಿಸಿ ಮತ್ತು ಎಲ್ಲ ಆ ಅಕ್ಷರಗಳಿಗೆ ಬಣ್ಣ ತುಂಬುವ ವರ್ಕ್ಶೀಟ್ ಮತ್ತು ಧ್ವನಿ ನಾವು ಹೇಗೆ ಕೇಳುತ್ತೇವೆ ವಿಡಿಯೋ ಬಗ್ಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ನಮ್ಮ ಈ ಚಟುವಟಿಕೆಯ ಹೆಸರು ಮಾಡಿ ನೋಡೋಣ.
ಎಲ್ಲ ತಾಯಂದಿರು ಒಂದು ಗೆರೆಯ ಮೇಲೆ ಕುಳಿತುಕೊಳ್ಳಿ. ಈಗ ಪ್ರತಿಯೊಬ್ಬ ತಾಯಿಯ ಮುಂದೆ ಧಾನ್ಯ ಅಥವಾ ಅಕ್ಕಿಯನ್ನು ಇಡಿ. ಈಗ ಒಬ್ಬ ತಾಯಿ ತಟ್ಟೆಯಲ್ಲಿ ಒಂದು ಬಳೆ ಇಟ್ಟು ಸರದಿಯಂತೆ ಒಬ್ಬೊಬ್ಬರ ತಲೆಯ ಮೇಲೆ ಇಡಬೇಕು. ಈಗ ಎಲ್ಲ ತಾಯಂದಿರು ಧಾನ್ಯ ಅಥವಾ ಅಕ್ಕಿಯನ್ನು ಬಳೆಯ ಒಳಗೆ ಹಾಕಬೇಕು. ಇದೇ ರೀತಿ ಯಾರು ಹೆಚ್ಚು ಧಾನ್ಯ ಅಥವಾ ಅಕ್ಕಿಯನ್ನು ಬಳೆಯ ಒಳಗೆ ಹಾಕುತ್ತಾರೋ ಅವರೇ ವಿಜೇತರು. ಈ ಚಟುವಟಿಕೆ ಆಗೋವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಎಲ್ಲ ತಾಯಂದಿರು ಈ ಚಟುವಟಿಕೆಯನ್ನು ಸಂತೋಷದಿಂದ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಏನಾದರೂ ಹೊಸದನ್ನು ಕಲಿಯೋಣ.
ನೀವು ಎಂದಾದರೂ ಯೋಚಿಸಿದ್ದೀರಾ, ಕಿತ್ತಳೆ ಹಣ್ಣನ್ನು ಸಿಪ್ಪೆ ಸಹಿತ ಮತ್ತು ಸಿಪ್ಪೆ ರಹಿತವಾಗಿ ನೀರಿನಲ್ಲಿ ಹಾಕಿದರೆ ಅವು ಏನಾಗುತ್ತವೆ? ಅವು ನೀರಿನಲ್ಲಿ ತೇಲುತ್ತವೋ ಅಥವಾ ಮುಳುಗುತ್ತವೋ? ಬನ್ನಿ, ಈ ವಿಡಿಯೋ ನೋಡುವುದರ ಮೂಲಕ ತಿಳಿದುಕೊಳ್ಳೋಣ.
ಹಣ್ಣುಗಳನ್ನು ತಿನ್ನುತ್ತಿರಬಹುದು ಹಾಗೂ ಅದರ ರುಚಿಯನ್ನು ಸವಿಯುತ್ತಿರಬಹುದು. ಆದರೆ ನಾವು ಇಂದು ಈ ಹಣ್ಣುಗಳ ಒಂದು ಪ್ರಯೋಗವನ್ನು ಮಾಡುವ. ಇಲ್ಲಿ ಒಂದು ಕೈಯಲ್ಲಿ ಒಂದು ಪೂರ್ಣವಾದ ಕಿತ್ತಳೆ ಹಣ್ಣು ಹಾಗೂ ಇನ್ನೊಂದು ಕೈಯಲ್ಲಿ ಮೇಲಿನ ತೊಗಟೆಯನ್ನು ಸುಲಿದ ಕಿತ್ತಳೆ ಹಣ್ಣು ಇವೆ. ಇವುಗಳನ್ನು ನೀರಿನಲ್ಲಿ ಬಿಟ್ಟಾಗ ಏನಾಗಬಹುದು?
ಸುಲಿಯಲಾರದ ಹಣ್ಣು ತೇಲುತ್ತದೆ ಹಾಗೂ ಸುಲಿದ ಹಣ್ಣು ಮುಳುಗುತ್ತದೆ. ಈ ಪ್ರಯೋಗಕ್ಕಾಗಿ ಪಾರದರ್ಶಕವಿರುವ ಗಾಜಿನ ಪೆಟ್ಟಿಗೆ ಹಾಗೂ 10-12 ಹಣ್ಣುಗಳು ಬೇಕಾಗುವವು. ಸುಲಿಯಲಾರದ ಹಣ್ಣನ್ನು ನೀರಲ್ಲಿ ಬಿಟ್ಟಾಗ ಅದು ತೇಲತೊಡಗುವುದು. ಇನ್ನೊಂದನ್ನು ಬಿಟ್ಟರೂ ಅದು ಕೂಡ ತೇಲುವುದು. 4-5 ಹಣ್ಣುಗಳನ್ನು ತೇಲುತ್ತಾ ಅಲುಗಾಡುವವು. ಈ ಪೂರ್ಣ ಹಣ್ಣುಗಳ ಸಾಂದ್ರತೆ ನೀರಿಗಿಂತ ಕಡಿಮೆ ಇರುವುದರಿಂದ ಈ ಹಣ್ಣುಗಳು ತೇಲುತ್ತವೆ. ಈಗ ಈ ಹಣ್ಣುಗಳ ತೊಗಟೆಯನ್ನು ಸುಲಿದು ಬೇರ್ಪಡಿಸುವ. ಒಳಗಿನ ಹಣ್ಣು ಮಾತ್ರ ತುಂಡರಿಸದೆ ಇಡಿಯಾಗಿರಲಿ. ಇದನ್ನು ಒಳಗೆ ಬಿಟ್ಟಾಗ ಅದು ಮುಳುಗುವುದು. ಇನ್ನೆರಡು ಹಣ್ಣುಗಳನ್ನು ಸುಲಿದು ಒಳಬಿಟ್ಟಾಗ ಅವು ಕೂಡ ಮುಳುಗುವವು. ಹಣ್ಣಿನ ಸಾಂದ್ರತೆ ಹೆಚ್ಚಿರುವುದರಿಂದ ಈ ಸುಲಿದ ಹಣ್ಣುಗಳು ಮುಳುಗುವವು. ಈಗ ಇಲ್ಲಿ ಒಂದು ಹಣ್ಣು ಮುಳುಗಿದೆ ಹಾಗೂ ಇನ್ನೊಂದು ಪೂರ್ಣ ಹಣ್ಣು ತೇಲುತ್ತಲಿದೆ. ತೊಗಟೆಯನ್ನು ತೆಗೆದ ಮೇಲೆ ಅದರ ಸಾಂದ್ರತೆ ಹೆಚ್ಚಾಗಿ ಅದು ಮುಳುಗುವುದು. ಈ ಹಣ್ಣಿನ ಆವರಣದ ಒಳಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರಿನ ಗುಳ್ಳೆಗಳು ಇರುವುದರಿಂದ ಅದರ ಗಾತ್ರ ದೊಡ್ಡದಾಗಿ ಕಾಣುವುದು ಹಾಗೂ ಅದರ ಸಾಂದ್ರತೆ ಕಡಿಮೆಯಾಗುವುದು. ಆದರೆ ತೊಗಟೆ ಸುಲಿದ ಹಣ್ಣಿನಲ್ಲಿ ನೀರಿನ ಗುಳ್ಳೆ ಇರುವುದಿಲ್ಲ. ಹೀಗಾಗಿ ಅವುಗಳ ಸಾಂದ್ರತೆ ನೀರಿಗಿಂತ ಹೆಚ್ಚಿದೆ. ಈಗ ಇನ್ನೊಮ್ಮೆ ಈ ಪ್ರಯೋಗವನ್ನು ನೋಡಿ. ಯಾವುದೇ ಪೂರ್ಣ ಹಣ್ಣು ಇದ್ದರೂ ಅದು ತೇಲುತ್ತಲೇ ಇರುತ್ತದೆ. ಆದರೆ ತೊಗಟೆ ಸುಲಿದ ಹಣ್ಣನ್ನು ನೀವು ಕೆಳಗೆ ಬಿಟ್ಟು ಕೂಡ ನೀರಲ್ಲಿ ಬಿಟ್ಟ ಮೇಲೆ ಅದು ಮುಳುಗುವುದು. ಇದು ಎರಡನೇ ಕೂಡ ಅದು ಮುಳುಗುತ್ತಲಿದೆ. ಹೀಗಾಗಿ ಈ ಸುಲಿದ ಹಣ್ಣುಗಳ ಮೇಲೆ ತೇಲದೆ ಮುಳುಗುವವು. ಇಲ್ಲಿ ಒಂದೆಡೆ ತೊಗಟೆ ಸುಲಿದ ಹಣ್ಣುಗಳಿವೆ ಹಾಗೂ ಇನ್ನೊಂದೆಡೆ ಪೂರ್ಣವಾಗಿರುವ ಹಣ್ಣುಗಳಿವೆ. ಇವುಗಳನ್ನು ನೀರಲ್ಲಿ ಬಿಟ್ಟಾಗ ಸುಲಿದ ಹಣ್ಣುಗಳು ಮುಳುಗುತ್ತವೆ ಹಾಗೂ ಸುಲಿಯಲಾರದ ಹಣ್ಣುಗಳು ತೇಲುತ್ತವೆ. ಸಾಂದ್ರತೆಯ ಗುಣಧರ್ಮಗಳನ್ನು ವಿವರಿಸುವ ಈ ಪ್ರಯೋಗ ಬಹು ಮೋಜಿನದು ಹಾಗೂ ಮಕ್ಕಳಿಗೆ ಇದನ್ನು ನೀವು ತೋರಿಸಬಹುದು.
ಈ ವಿಡಿಯೋ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ.
ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ಬಿಟ್ಟಿರುವ ಜಾಗದಲ್ಲಿ 1ರಿಂದ 10ರವರೆಗೆ ಸಂಖ್ಯೆಗಳನ್ನು ಬರೆಯಿರಿ ಮತ್ತು ಸರಿಯಾದ ಚಿತ್ರಗಳಿಗೆ ಸಂಖ್ಯೆಗಳನ್ನು ಹೊಂದಿಸಿ ಬರೆಯಿರಿ.
ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ಕುಟುಂಬದವರ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.